ಯುಗಾದಿ ಹಾಗೂ ರಂಜಾನ್ ಹಬ್ಬಗಳು ರಾಜ್ಯದಲ್ಲಿ ಮಳೆ ಬೆಳೆ ಸಮೃದ್ಧವಾಗಿ ತಂದು ಜನತೆಗೆ ಸುಖ ಶಾಂತಿಯಿಂದ ಜೀವನ ಸಾಗಿಸಲಿ ಎಂದು ಶುಭ ಕೋರಿದ ಶಾಸಕ ನಂಜೇಗೌಡ ಭಾವೈಕ್ಯತೆಯ ಪ್ರತೀಕವಾಗಿ ಯುಗಾದಿ ಹಾಗೂ ರಂಜಾನ್ ಹಬ್ಬಗಳು ಒಟ್ಟಿಗೆ ಬಂದಿರುವುದು ಸೌಹಾರ್ದವಾದ ಪ್ರತೀಕವಾಗಿದ್ದು ಹಿಂದೂ ಮುಸ್ಲಿಂ ಸಮುದಾಯ ಒಟ್ಟಿಗೆ ಹಬ್ಬವನ್ನು ಭಕ್ತಿ ಪೂರಕವಾಗಿ ಹಾಗೂ ಶಾಂತಿಯಿಂದ ಆಚರಿಸುತ್ತಿರುವುದು ನಮ್ಮ ದೇಶದ ಸಂಪ್ರದಾಯ ನಾವುಗಳು ಕೋಮುವಾದವನ್ನ ದೂರ ಇಟ್ಟು ಶಾಂತಿ ಸೌಹಾರ್ದತೆಯಿಂದ ನೆಮ್ಮದಿಯಿಂದ ಸುಖ ಶಾಂತಿಯ ಜೀವನ ಮಾಡಬೇಕೆಂದರು ದೇವರು ಹಾಗೂ ಅಲ್ಲಾಹುನ ಕೃಪೆಯಿಂದ ಯುಗಾದಿ ಹಾಗೂ ರಂಜಾನ್ ಹಬ್ಬಗಳು ದೇಶ ರಾಜ್ಯ ಜಿಲ್ಲೆ ಹಾಗೂ ತಾಲೂಕಿನಲ್ಲಿ ಉತ್ತಮ ಮಳೆ ಬೆಳೆ ಸಮೃದ್ಧವಾಗಿ ಆಗಲಿ ಜನತೆಗೆ ಸುಖ ಶಾಂತಿಯಿಂದ ಜೀವನ ಸಾಗಿಸಲಿ ಎಂದು ದೇವರಲ್ಲಿ ಪ್ರಾರ್ಥನೆ ಮಾಡಿ ಹಿಂದೂ ಮುಸ್ಲಿಂ ಜನತೆಗೆ ಶುಭಾಶಯಗಳನ್ನು ಶಾಸಕ ಕೆ ವೈ ನಂಜೇಗೌಡರು ಕೋರಿದರು ಎಲ್ಲ ಜಿಲ್ಲೆಯ ಮತ್ತು ನನ್ನ ತಾಲೂಕಿನ ಜನತೆಗೆ ಯುಗಾದಿ ಮತ್ತು ರಂಜಾನ್ ಹೊಸ ವರ್ಷ ಉಗಾದಿ ಬಂದಾಯಿತು ಮತ್ತು ಅದೇ ರೀತಿ ವಿಶೇಷವಾಗಿ ಮುಸ್ಲಿಮ್ಸ್ ಬಾಂಧವರಲ್ಲಿ ಒಂದು ಹೊಸ ವರ್ಷದ ವಿಶೇಷವಾದ ಹಬ್ಬ ರಂಜಾನ್ ಕೂಡ ಆ ಉಗಾದಿ ಮತ್ತು ರಂಜಾನ್ ಜೊತೆಯಲ್ಲಿ ಬಂದಿರೋದು ನಮ್ಮ ಹಿಂದೂ ಮುಸ್ಲಿಮ್ ಬಾಂಧವರು ಇವತ್ತು ಉಗಾದಿಯಲ್ಲಿ ಸುಮಾರು ಜನ ನಮ್ಮ ಜೊತೆಯಲ್ಲಿ ಆ ಮುಸ್ಲಿಮ್ಸ್ ಬಾಂಧವರು ನಮ್ಮ ಮನೆಗಳಿಗೆ ಬಂದು ಹೋಗಿದ್ದು ಕೂಡ ಉಂಟು ನಾಳೆ ಕೂಡ ಅಷ್ಟೇ ಅದು ರಂಜಾನ್ ಹಬ್ಬಲ್ಲಿ ಕೂಡ ಸುಮಾರು ಜನ ನನ್ನ ನಮ್ಮ ಸ್ನೇಹಿತರುಗಳು ನಮ್ಮ ಹಿಂದೂ ಬಾಂಧವ ಹಿಂದೂ ಬಂಧುಗಳನ್ನು ಕೂಡ ಮನೆ ಕರೆದು ಉಂಟು ಇದು ನಮ್ಮ ಸಂಪ್ರದಾಯ ನಮ್ಮ ದೇಶದ ಸಂಪ್ರದಾಯ ಹಿಂದೂ ಮುಸ್ಲಿಮ್ಸ್ ಬಾಯಿ ಬಾಯಿ ಅಂತೇಳಿ ಹೋಗುವಂಥ ಒಂದು ಇತಿಹಾಸ ನಮ್ಮ ಭಾರತ ದೇಶ ಇಶ ಇತಿಹಾಸ ಇದನ್ನು ಕಾಪಾಡಿಕೊಡುವಂಥದ್ದು ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿ ಕೂಡ ಆಗಿದೆ ನಾವು ನಮ್ಮ ದೇಶದಲ್ಲಿ ಶಾಂತಿ ನೆಮ್ಮದಿಯನ್ನು ಕಾಪಾಡಬೇಕಾದ್ರೆ ನಾವೆಲ್ಲರೂ ಒಂದೇ ಅನ್ನೋ ಒಂದು ಹಾದಿ ಇಲ್ಲುವಂಥ ಒಂದು ಈ ನಮ್ಮ ಭಾರತ ದೇಶ ನಾವೆಲ್ಲರೂ ಒಟ್ಟಿಗೆ ಹೋಗೋಣ ಮತ್ತು ದೇವರು ಈ ಹೊಸ ವರ್ಷ ಉಗಾದಿ ಮತ್ತು ರಂಜಾನನ್ನು ಶುಭಾಶಯ ಕೊರೋ ಜೊತೆಗೆ ಆ ಭಗವಂತ ಹಲ್ಲ ನಮ್ಮ ದೇಶ ಮತ್ತು ನಮ್ಮ ಜಿಲ್ಲೆ ಮತ್ತು ನಮ್ಮ ತಾಲೂಕಿನ ಶಾಂತಿ ನೆಮ್ಮದಿಯಿಂದ ಕೂಡಿರಲಿ ಆ ರೀತಿ ಒಂದು ಆಶೀರ್ವಾದ ಇರಲಿ ಅದ್ರ ಜೊತೆಗೆ ವಿಶೇಷವಾಗಿ ಈ ಸಾರಿ ಮಳೆ ಮತ್ತು ಬೆಳೆ ಆಗಲಿ ಮಳೆ ತೊಂದರೆ ಆಗಿ ಈಗಾಗಲೇ ಕುಡಿಯೋ ನೀರು ಕೂಡ ಇದೆ ಆ ದೇವರನ್ನು ಮತ್ತು ಅಲ್ಲಾನ ಕೇಳ್ಕೊಂಡ ಹೊಸ ವರ್ಷದ ಜೊತೆಯಲ್ಲಿ ಹೊಸ ದಿನಗಳು ಕೂಡ ತರಲಿ ಅಂತ ಕೇಳ್ಕೊತಾ ಇದ್ದೀನಿ ನಮಸ್ಕಾರ